ನವನಿಧಿ ಸಪ್ತದ್ವಯ ರತ್ನಾಧೀಶಾಃ ಸರ್ವಭೂಮಿಪತಯಶ್ಚಕ್ರಂ ವರ್ತಯಿತುಂ ಪ್ರಭವಂತಿ ಸ್ಪಷ್ಟದೃಶಃ ಕ್ಷತ್ರಮೌಲಿಶೇಖರಚರಣಾಃ.
ಸ್ಪಷ್ಟದೃಶಃ ನಿರ್ಮಲವಾದ ಸಮ್ಯಕ್ತ್ವವುಳ್ಳವರು. ನವನಿಧಿ ಸಪ್ತದ್ವಯ ರತ್ನಾಧೀಶಃ ನವನಿಧಿಗಳು ಹದಿನಾಲ್ಕು ರತ್ನಗಳ ಇವುಗಳಿಗೆ ಒಡೆಯರಾಗಿಯೂ, ಸರ್ವಭೂಮಿಪತಯ ಷಟ್ಖಂಡಕ್ಕೆ ಅಧಿಪತಿಗಳಾಗಿಯೂ, ಕ್ಷತ್ರಮೌಲಿ ಶೇಖರಚಾರಣಃ ರಾಜನ ಕಿರೀಟಗಳಿಂದ ಶೋಭಿಸುವ ಪಾದಗಳುಳ್ಳವ ರಾಗಿಯೂ, ಚಕ್ರಂ ಚಕ್ರರತ್ನವನ್ನು ವರ್ತಯಿತುಂ ನಡೆಯಿಸುವುದಕ್ಕೆ ಪ್ರಭವಂತಿ ಸಮರ್ಥರಾಗುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದೃಷ್ಟಿಗಳು ಸಮ್ಯಕ್ತ್ವದ ಪ್ರಭಾವದಿಂದ ಚಕ್ರವರ್ತಿಗಳಾಗುತ್ತಾರೆ. ಅವರಿಗೆ ಸಾವಿರಾರು ಯಕ್ಷದೇವತೆಗಳಿಂದ ರಕ್ಷಿಸಲ್ಪಡುತ್ತಿರುವ ಕಾಲ, ಮಹಾಕಾಲ, ಪಾಂಡು, ಮಾನವ ಮಾನವ, ಶಂಖ, ನೈಸರ್ಪ, ಪದ್ಮ, ಪಿಂಗಲ ಮತ್ತು ನಾನಾ ರತ್ನಗಳೆಂಬ ನವನಿಧಿಗಳು, ಛತ್ರ, ಚಕ್ರ, ಹಸಿ, ದಂಡ, ಮಣಿ, ಚರ್ಮ, ಕಾಕಿಣಿ, ಗೃಹಪತಿ, ಸೇನಾಪತಿ, ತಕ್ಷಪತಿ, ಪುರೋಹಿತ, ಅಶ್ವ, ಗಜ ಮತ್ತು ಸ್ತ್ರೀರತ್ನಗಳೆಂಬ ಹದಿನಾಲ್ಕು ರತ್ನಗಳೂ ಇರುತ್ತವೆ. ಮತ್ತು ಷಟ್ಖಂಡ ಚಕ್ರವರ್ತಿಗಳಾಗಿ ಎಲ್ಲ ರಾಜರುಗಳಿಂದ ಎರಗಿಸಲ್ಪಡುವವರಾಗಿ ಚಕ್ರಾಯುಧವನ್ನು ನಡೆಸಲು ಸಮರ್ಥರಾಗಿರುತ್ತಾರೆ.